ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ.
ಸಹಜ ಶುದ್ಧ ಪ್ರಕೃತಿಯನ್ನು ನಾಗರಿಕತೆಯ ಸಂಸ್ಕೃತಿಯ ಹೆಸರಿನಲ್ಲಿ ನೆಪದಲ್ಲಿ ಮಲಿನಗೊಳಿಸಿ ಹಾಳುಗೆಡವಿದ ಕೀರ್ತಿ ಮನುಷ್ಯನಿಗೆ ಸಲ್ಲಬೇಕು. ಎಲ್ಲ ಬಗೆಯ ಮಾಲಿನ್ಯದ ಕುರಿತು ವಿಶ್ವಸಂಸ್ಥೆಯು ಮಹತ್ವದ ನಿರ್ಣಯಗಳನ್ನು ಮತ್ತು ಕೆಲವು ನಿಯಮಗಳನ್ನು ರೂಪಿಸಿತು. ಅದರ ಸದಸ್ಯ ದೇಶಗಳು ಈ ಕುರಿತು ಕಾನೂನನ್ನು ತಂದವು. ಭಾರತವು ಹಿಂದೆ ಬೀಳಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪರಿಸರ ರಕ್ಷಣೆಯ ಕಾಯ್ದೆಯನ್ನು ತಂದಿತು. ಇದರಡಿ ನಿಯಂತ್ರಣಕ್ಕಾಗಿ ಒಂದು ಮಂಡಳಿಯನ್ನು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ರಚಿಸಿತು ಮತ್ತು ಅವಕ್ಕೆ ವಿಶೇಷ ಅಧಿಕಾರವನ್ನು ನೀಡಿತು. ಇದು ಎಲ್ಲ ಬಗೆಯ ಮಾಲಿನ್ಯವನ್ನು ಕಾಯ್ದೆಯಡಿ ತಂದಿದೆ. ಕಸ ಕಡ್ಡಿಯನ್ನು ಎಸೆದು, ಮರಗಳನ್ನು ಕಡಿದು, ನದಿ ಮತ್ತು ಇತರ ಜಲಾಶಯಗಳಲ್ಲಿ ಕೊಳೆ, ರಾಸಾಯನಿಕ ಮತ್ತಿತರ ಅಮೇಧ್ಯಗಳನ್ನು ಚೆಲ್ಲಿ ವಾತಾವರಣವನ್ನು ಮಲಿನಗೊಳಿಸುವುದು ಇವೆಲ್ಲ ಈ ಕಾಯ್ದೆಯಡಿ ಬರುತ್ತವೆ. ಎಲ್ಲರನ್ನೂ ಕಾಡುವ ಸದ್ದಿನ ಹಾನಿಯನ್ನು ಜಗತ್ತೇ ಕಂಡಿದೆ. ಈ ಪೈಕಿ ಶಬ್ದ ಮಾಲಿನ್ಯಕ್ಕೆ ವಿಶೇಷ ಪರಿಗಣನೆ ಇದೆ. ಯಾವುದೇ ರೀತಿಯ ಮನುಷ್ಯ ನಿರ್ಮಿತ ಸದ್ದು ಒಂದು ಮಿತಿಯೊಳಗೆ ಇರಬೇಕೆಂದು ಈ ಕಾಯ್ದೆ ಹೇಳುತ್ತದೆ. ಅದನ್ನು ಅನುಷ್ಠಾನಗೊಳಿಸಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಯಮಗಳನ್ನು ರೂಪಿಸಲಾಯಿತು. ಈಗ ಹಸಿರು ನ್ಯಾಯ ಮಂಡಳಿಯು ಇದೇ ದಿಸೆಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಜೀವಿಗಳಿಗೆ ಪಂಚೇಂದ್ರಿಯಗಳಿವೆ. ಇವುಗಳಲ್ಲಿ ಶ್ರವಣೇಂದ್ರಿಯವು ಇತರ ಇಂದ್ರಿಯಗಳಿಗಿಂತ ಮೊದಲು ಹುಟ್ಟಿ ಕೊನೆಗೆ ಸಾಯುತ್ತದೆಂಬ ಮಾತು ಇದೆ. ಪ್ರಾಣಿಗಳಿಗೆ ಮನುಷ್ಯನಂತೆ ಮಾತಿರದು, ಆದರೆ ಅವು ತಮ್ಮದೇ ವಿಧಾನದಲ್ಲಿ ಧ್ವನಿಸುತ್ತವೆ. ಅವುಗಳ ಶ್ರವಣೇಂದ್ರಿಯಗಳು ಮನುಷ್ಯನಿಗಿಂತ ಸೂಕ್ಷ್ಮವಿದ್ದು ಬಹಳ ದೂರದ ಸ್ವರವೂ ಕೇಳಿಸುತ್ತದೆ. ಶಬ್ದಗುಣಂ ಆಕಾಶಂ ಎಂಬ ಹಳೆಯ ಮಾತಿದೆ. ಆಕಾಶ ಸದಾ ಶಬ್ದ ಮಾಡುತ್ತಿರುತ್ತದೆ ಎಂದಲ್ಲ, ಆದರೆ ಅದರ ಶಬ್ದವು ಅಮಿತ, ಅದನ್ನು ಅಲಕ್ಷಿಸುವಂತಿಲ್ಲ. ಇದು ಅರ್ಥವಾಗಬೇಕಾದರೆ ಗುಡುಗು ಸಿಡಿಲುಗಳನ್ನು ನೋಡಿ ಕೇಳಿ ಅನುಭವಿಸಬೇಕು. ಆಕಾಶ ಮಾತ್ರವಲ್ಲ, ಸಮುದ್ರ, ಭೂಮಿ ಎಲ್ಲವೂ ಶಬ್ದಮಯ. ಈ ಶಬ್ದ ಜಗತ್ತಿನಲ್ಲಿ ಹುಟ್ಟಿ ಬದುಕಿ ಸಾಯುವ ಜೀವಿಗಳು ಶಬ್ದವನ್ನು ಮರೆಯುವುದು ಹೇಗೆ? ಮನುಷ್ಯನಂತೂ ಪಂಚಭೂತಗಳ ನಡುವೆ ಬೆರಗಾಗಿ ಒಮ್ಮೊಮ್ಮೆ ಭೀತನಾಗಿ ಅವನ್ನು ಆರಾಧಿಸತೊಡಗಿದ. ದೇವರುಗಳೆಲ್ಲ ಸೃಷ್ಟಿಯಾದದ್ದು ಅನಂತರ. ಇವೆಲ್ಲ ಪ್ರಾಕೃತಿಕ ಸ್ವರವಾದರೆ ಮನುಷ್ಯನ ಅತೀ ನಾಗರಿಕತೆಯ ಕಥೆಯೇ ಬೇರೆ. ಸಾಮಾಜಿಕವಾಗಿ ಬದುಕಬೇಕಾದ ಮನುಷ್ಯನು ಸಾರ್ವಜನಿಕವಾಗಿದ್ದಾನೆ. ಉದಯಿಸುವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ ಎಂದರೂ ಮನುಷ್ಯನಿಗೆ ಸದ್ದಿಗಿಂತ ಪ್ರಿಯವಾದದ್ದು ಯಾವುದೂ ಇಲ್ಲ. ಮಾತೆಂಬ ಮಹತ್ವದ ವರವನ್ನು ಮನುಷ್ಯ ಬಾಯ ಡೊಂಬದ ಮೂಲಕ ಮನುಕುಲದ ಶಾಪವಾಗಿಸಿದ್ದಾನೆ. ಅದಕ್ಕೆ ಪಡಿತರದಂತೆ ಮಿತಿಯಿಲ್ಲವಲ್ಲ. ಮನುಷ್ಯ ತನ್ನ ವೈಭವಕ್ಕೆ ತಾನೇ ತಮಟೆಯನ್ನು ಬಾರಿಸುತ್ತಾನೆ. ಆತನ ಆಗಮನ ನಿರ್ಗಮನ ಇವೆರಡೂ ಸದ್ದಿನಿಂದಲೇ. ಹೀಗಾಗಿ ಮನುಷ್ಯನಿಗೆ ಸ್ವರವೆಂಬ ಸೌಮ್ಯ ಗಂಭೀರಕ್ಕಿಂತ ಸದ್ದೆಂಬ ಭಯಂಕರವೇ ಪ್ರೀತಿ. ನಮ್ಮ ಹಬ್ಬ ಹರಿದಿನ ಉತ್ಸವಗಳೆಲ್ಲ ಭರ್ಜರಿ ಶಬ್ದಗಳಿಂದ ಕೂಡಿವೆ. ಸುಶ್ರಾವ್ಯವಾಗಿದ್ದರೆ ಕೇಳಬಹುದು, ಆದರೆ ಹದ್ದು ಮೀರಿದ ಸದ್ದು ಕರ್ಣ ಕಠೋರ, ಕರ್ಣ ಕರ್ಕಶ. ಹೀಗಾಗಿ ಜಗತ್ತೇ ಸದ್ಗಮಯದ ಬದಲಾಗಿ ಸದ್ದುಮಯವಾಗಿದೆ.
ಉದಾಹರಣೆಗೆ, ನಮ್ಮ ಪೂರ್ವಿಕರು ಧ್ವನಿವರ್ಧಕಗಳಿಲ್ಲದೆ ಎಲ್ಲವನ್ನೂ ಕೇಳಿಸುತ್ತಿದ್ದರು. ಇಂದು ಹಾಗಲ್ಲ. ಸದ್ದು ನಮ್ಮ ಮೊದಲ ಸಾಮಾಜಿಕ ಜಾಲತಾಣವಾಗಿದೆ ಎಂದು ಕಾಣುತ್ತದೆ. ಬೆರಳೆಣಿಕೆಯ ಮಂದಿ ಇದ್ದರೂ ಧ್ವನಿವರ್ಧಕಗಳು ಕಿವಿಗಡಚಿಕ್ಕುವ ಸದ್ದಿಗೆ ಅವಕಾಶ ಮಾಡಿಕೊಡಲಾಗಿದೆ. ಮೈಕಾಸುರನ ಬೆಂಬಲವಿಲ್ಲದೆ ಮನುಷ್ಯ ಮಾತ್ರವಲ್ಲ, ದೇವರು ಧರ್ಮದ ಯಾವ ಸಮಾರಂಭವೂ ನಡೆಯದು. ಇಂದು ರಾವಣನಿರುತ್ತಿದ್ದರೆ ತನ್ನ ಹತ್ತು ಮುಖಗಳಿಂದ ಮಾತನಾಡುತ್ತಿದ್ದನೇನೋ. ಮೂಕರಿಗಷ್ಟೇ ಗೊತ್ತು ಮಾತಿನ ಬೆಲೆ. ಸದ್ಯ ನಮ್ಮಲ್ಲಿ ಎಲ್ಲ ಬಗೆಯ ಧಾರ್ಮಿಕ, ಸಾಂಸ್ಕೃತಿಕ ಮತ್ತಿತರ ಸಮಾರಂಭಗಳಲ್ಲಿ ಬಳಸುವ ಡಿಜೆ ಮತ್ತಿತರ ಉಪಕರಣಗಳ ಸದ್ದು ಕಿವಿ ತಮ್ಮಟೆಯನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿದೆ. ಕಿವಿ ಇರುವುದು ಕೇಳುವುದಕ್ಕೆ ಎಂಬುದಕ್ಕಿಂತಲೂ ಈ ಆರ್ಭಟವನ್ನು ಸಹಿಸಿಕೊಳ್ಳುವುದಕ್ಕೆ ಎಂಬಂತಾಗಿದೆ. ಇವನ್ನು ಕೇಳಿ ಕಿವುಡಾದವರು ಅದೆಷ್ಟೋ ಮಂದಿ. ಅಗತ್ಯವನ್ನು ಮರೆಮಾಚಿ ಆಡಂಬರವನ್ನು ಮೆರೆಸುತ್ತಿದ್ದೇವೆ. ಹಬ್ಬ ಹರಿದಿನಗಳ, ಉತ್ಸವಗಳ ಕೊನೆಗೆ ಪ್ರಾರ್ಥನೆಗಳ ಅರ್ಥ ಅಡಗಿ ಸದ್ದೇ ಗುಡುಗಿದೆ. ಪ್ರಕೃತಿಯ ಸಹಜ ಸ್ವರವನ್ನು ಈ ಸದ್ದು ಕ್ರೂರವಾಗಿ ಅಣಕಿಸುತ್ತಿದೆ. ಇಂಗ್ಲಿಷ್ನಲ್ಲಿ ಸ್ವರಕ್ಕೆ ವಾಯ್ಸ್ ಮತ್ತು ಸದ್ದಿಗೆ ನಾಯ್ಸ್ ಎಂಬ ಪದಗಳಿವೆ. ನಾಯ್ಸ್ ಎಂಬುದು ಲ್ಯಾಟಿನ್ನ ನಾಸಿಯಾ ಎಂಬ ಮೂಲದ್ದು, ಅಂದರೆ ತಲೆ ಸುತ್ತುವಂತಹದ್ದು ಎಂದರ್ಥ. ಕಿವುಡಾದರೆ ನಿಧಾನವಾಗಿ ಸಾವನ್ನು ಮೈಮೇಲೆ ಎಳೆದುಕೊಳ್ಳುವುದೆಂದು ಅರ್ಥ ಬರುವ ಹಾಗೆ ಖ್ಯಾತ ಬರಹಗಾರ್ತಿ, ಸಾಮಾಜಿಕ ಕಾರ್ಯಕರ್ತೆ ಮತ್ತು ಸ್ವತಃ ಶತಾಂಶ ಹುಟ್ಟು ಶ್ರವಣದೋಷವಿದ್ದ, ಆದರೂ ಅಂಧಳಾಗಿ ವಿಶ್ವದಲ್ಲೇ ಮೊದಲ ಅಂಧ ಪದವೀಧರೆ ಎಂಬ ಬಿರುದಿಗೆ ಪಾತ್ರಳಾದ ಹೆಲೆನ್ ಕೆಲ್ಲರ್ ಹೇಳಿದ್ದಾಳೆ. ನಮ್ಮ ಸದ್ದು ಇನ್ನೊಬ್ಬರಿಗೆ ತೊಂದರೆಯನ್ನುಂಟು ಮಾಡಬಾರದು. ಅವರೂ ಮನುಷ್ಯರೇ ಎಂಬ ಮನುಷ್ಯತ್ವವನ್ನು ನಾವು ಅರ್ಥ ಮಾಡಿಕೊಳ್ಳುವುದು ಯಾವಾಗ? ಸದ್ದು ಮೇರೆ ಮೀರಿದಾಗ ಅದನ್ನು ಕೇಳುವವರು ಎನ್ನ ಕಿವುಡನ ಮಾಡಯ್ಯ ತಂದೆ ಎಂದು ದೇವರನ್ನು ಪ್ರಾರ್ಥಿಸಬೇಕೇನೋ. ಆದ್ದರಿಂದ ಸ್ವರ ಸ್ವರವೇ ಆಗಿರಲಿ, ಅದು ಸದ್ದಾದರೂ ಮಿತಿಯೊಳಗಿರಲಿ.
ಇದುವರೆಗೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.